ಭಾಗ್ಯ ಮೇಡಮ್ ಕೋಲಾರ ಅವರು ಅವರಿಗೆ ಸಂಘಟನೆಯ ಶಾಲುವ ಮುಖಾಂತರ ಅವರಿಗೆ ಸನ್ಮಾನವನ್ನು ಮಾಡಿಕೊಡ್ತಾ, ಹಾಗೆ ನಮ್ಮ ತಾಲೂಕು ಅಧ್ಯಕ್ಷರಾದಂಥ ವರಲಕ್ಷ್ಮಿ ಅವರು ಮೇಡಮ್ ಅವರು ವೇದಿಕೆಯಲ್ಲಿದ್ದಾರೆ. ಅವರಿಗೆ ಈ ಸಂಘಟನೆಯ ಶಾಲುವ ಸನ್ಮಾನ ಮಾಡ್ತಾ ನಮ್ಮ ಸಂಘಟನೆ. ಹಾಗೆಯೇ ಉಪಾಧ್ಯಕ್ಷರಾದಂಥ ವಾಣಿಶ್ರೀ ಮೇಡಮ್ ಅವರು ತಾಲೂಕು ಅವರು ವೇದಿಕೆಯಲ್ಲಿದ್ದಾರೆ. ಈ ಸಂಘಟನೆಯ ಪರವಾಗಿ ಹಾಗೂ ರಾಜ್ಯ ಸಂಸ್ಥಾಪಕರಾದಂಥ ವೆಂಕಟರಮಣ ಅವರಿಗೆ ಸನ್ಮಾನ ಮಾಡ್ತಾ, ಅದೇ ರೀತಿಯಾಗಿ ನಮ್ಮ ತಾಲೂಕು ಶ್ರೀನಿವಾಸಪುರ ತಾಲೂಕಿನ ಜಯಮ್ಮ ಮೇಡಮ್ ಅವರು, ಈ ಒಂದು ಅವ್ರ ಟೀಚರ್ ಅವರು ಸಹ ಈ ವೇದಿಕೆ ಬಂದು ಈ ಸಂಘಟನೆಯಲ್ಲಿ ಭಾಗವಹಿಸಿ ಅವರಿಗೆ ವೇದಿಕೆಯ ಸ್ವಾಗತವನ್ನು ಕೊಡ್ತಾ, ಅದೇ ರೀತಿಯಾಗಿ ನಮ್ಮ ಮೇಡಮ್ ಅವರು ವಿಜಯಲಕ್ಷ್ಮಿ ಮೇಡಮ್ ಅವರು ಮತ್ತು ತಾಲೂಕು ಉಪಾಧ್ಯಕ್ಷರಾದಂಥ ರೇಣುಕಾ ಮೇಡಮ್ ಅವರು ಇದ್ದಾರೆ ವೇದಿಕೆಯಲ್ಲಿ. ಅವರಿಗೆ ಸಂಘಟನೆಯ ಶಾಲುವ ಸನ್ಮಾನ ಮಾಡುತ್ತಾ ನಮ್ಮ ರಾಜ್ಯ ತಾಲೂಕು ಅಧ್ಯಕ್ಷರಾದ ರೇಣುಕಾ ಇದ್ದಾರೆ. ಹಾಗೆಯೇ ವಿಜಯಲಕ್ಷ್ಮಿ ಮೇಡಮ್ ಅವರು ತಾಲೂಕು ಸಂಘಟನೆಯ ಪ್ರಚಾರ ಆದಂಥ ವಿಜಯಲಕ್ಷ್ಮಿ ಮೇಡಮ್ ಅವರು ಏನು ಕಾರ್ಯಕರ್ತರು ಅವರಿಗೆ ಜಿಲ್ಲಾ ತಾಲೂಕು ಅವರಿಗೆ ಅಭಿನಂದನೆಗಳು ಹೇಳ್ತಾ, ಅದೇ ರೀತಿಯಾಗಿ ನಮ್ಮ ವೆಂಕಟರತ್ನಮ್ಮನವರು ಕೋಲಾರ ತಾಲೂಕಿನ ಒಂದು ಸದಸ್ಯರು ಪದಾಧಿಕಾರಿಗಳು ಅವರು ವೇದಿಕೆಯಲ್ಲಿದ್ದಾರೆ. ಅವರಿಗೆ ತಮ್ಮ ವೇದಿಕೆ ಪರವಾಗಿ ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ. ಹಾಗೆ ನಮ್ಮ ಸುಷ್ಮಿತಾ ಅವರು ಕೋಲಾರ ತಾಲೂಕು ಅವರು ಯುವ ಅಂದರೆ ಈ ಸಂಘಟನೆಯಲ್ಲಿ ನಾನು ತೊಡಸ್ಕೊಳ್ಬೇಕು, ಏನಾದರೂ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು, ಮನುಷ್ಯನಾಗಿ ಹುಟ್ಟಿದ್ವಿ ಅಂತ ಅವ್ರು ನೇರವಾಗಿ ಬಂದು ನಾನು ಇದರಲ್ಲಿ ತೊಡಸ್ಕೊಳ್ತೀನಿ ಅಂತೇಳಿ ಒಂದು ಅನಿಲ ಸೇವೆಯನ್ನು ಮಾಡೋಕ್ಕೆ ಬಂದಿದ್ದಾರೆ. ಅವ್ರಿಗೂ ಸಾವಿರ ಸನ್ಮಾನ ಮುಖಾಂತರ ಸನ್ಮಾನ ಮಾಡ್ತಾ, ಅದೇ ರೀತಿಯಾಗಿ ನಮ್ಮ ರಾಜ್ಯ ಕಮಿಟಿಯಲ್ಲಿ ಪದಾಧಿಕಾರಿಗಳ ಮುನ್ಸಾಮ್ ಸರ್ ಅವರು ಬಂದಿದ್ದಾರೆ. ರಾಜ್ಯ ಕಮಿಟಿಯಲ್ಲಿ ಜೋರಾದ ಚಪ್ಪಾಳೆ ಅವ್ರಿಗೆ ಸರ್ವ ಸನ್ಮಾನ ಮುಖಾಂತರ ಅಭಿನಂದನೆಗಳು ಹೇಳ್ತಾ ಅಭಿನಂದನೆ ಸಲ್ಲಿಸ್ತಾ, ಅದೇ ಕೋಲಾರ ಪ್ರಿಯ ಮುಂದೆ ಏನೋ ಅವರು ವಿಧಾನಸಭಾ ಸದಸ್ಯರಾಗೋಕ್ಕೆ ಅಭ್ಯರ್ಥಿಯಾಗಿ ಅವರಿದ್ದಾರೆ. ಅವರು ರಾಜ್ಯ ಘಟಕದಲ್ಲಿ ಒಬ್ಬ ಪದಾಧಿಕಾರಿಯಾಗಿ ಅನ್ನೋದು ನಾವು ಆಯ್ಕೆಯಾಗಿದ್ರು. ಅವರಿಗೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು ವೇದಿಕೆ ಪರವಾಗಿ ಸಲ್ಲಿಸುತ್ತಾ, ಹಾಗೆ ನಮ್ಮ ತಾಲೂಕು ಕೋಲಾರ ತಾಲೂಕಿನ ಏನು ಬಹಳ ನಮ್ಮ ಆತ್ಮೀಯ ಸ್ನೇಹಿತರು ಸೋಮಣ್ಣ ಬಂದಿದ್ದಾರೆ. ಅವರು ಬೆಳಗ್ಗೆ 8:30ಗೆ ನನಗೆ ಫೋನ್ ಹಾಕಿದ್ರು, ಏನಾದರೂ ಒಂದು ಸಂಘಟನೆಯಲ್ಲಿ ನಾನು ಒಂದು ಮಾಡಬೇಕಂತ ಅವರು ಬಂದಿದ್ದಾರೆ. ನನಗೆ ಬಹಳ ಸಂತೋಷ ಆಯಿತು. ಅದೇ ರೀತಿಯಾಗಿ ಜಿಲ್ಲಾ ಪ್ರೇರಕರ ಸಂಘ ಅಂದರೆ ನಾವು ಸಾಕ್ಷರದಲ್ಲಿ ಬಹಳ ಏನು ಸಂಘಟನೆಗಳನ್ನು ಹಿಡ್ಕೊಂಡು ಹೋಗ್ತಾ ಇದ್ರು ಜಿಲ್ಲಾ ಅಧ್ಯಕ್ಷರಾದಂಥ ಚಂದ್ರಶೇಖರ್ ಅವರು ಬಂದಿದ್ದಾರೆ. ನಂಗೆ ಬಹಳ ಸಂತೋಷ. ಅವ್ರ ಜೊತೆ ಬಂದಾಗ ವೇದಿಕೆ ಪರವಾಗಿ ಅವರು ಬಂದಿದ್ದಾರೆ. ಮಾಲೂರು ತಾಲೂಕಿನ ಅಧ್ಯಕ್ಷರಾದಂಥ ಅವ್ರಿಗೂ ತಮ್ಮೆಲ್ಲರ ಪರವಾಗಿ ಸನ್ಮಾನ ಮಾಡ್ತಾ, ಹಾಗೆಯೇ ನಮ್ಮ ಕೋಲಾರ ತಾಲೂಕಿನ ಪದಾಧಿಕಾರಿಗಳಾದಂಥ ರಮಾಪ್ರಸಾದ್ ಅವರು ಬಂದಿದ್ದಾರೆ. ಅವ್ರಿಗೆ ಸಹ ಶಾಲುವ ಸನ್ಮಾನವನ್ನು ಮಾಡ್ತಾ, ಹಾಗೆ ನಮ್ಮ ಪ್ರಧಾನ ಕಾರ್ಯದರ್ಶಿ ಜಿಲ್ಲಾ ಯುವ ಘಟಕ ಅವರು ರವಿಕುಮಾರ್ ಅವರು ವೇದಿಕೆಗೆ ಆಗಮಿಸಬೇಕು. ವೇದಿಕೆಗೆ ಆಗಮಿಸಬೇಕು. ಅವ್ರಿಗೂ ಸಹ ಬಹಳ ಹೆಚ್ಚಿನ ನಮಗೆ ಫೋನ್ ಕರೆ ಮಾಡಿದ ತಕ್ಷಣ ಅಣ್ಣ ಏನು ಮಾಡೋಣ, ಏನು ಕಾರ್ಯಕ್ರಮ ಯಾವ ರೀತಿ ಮಾಡ್ಕೊಂಡು ಹೋಗೋಣ ಅಂತೇಳಿ ಅವರು ಬಹಳ ನನ್ನ ಜೊತೆಯಲ್ಲಿ ಸತತವಾಗಿದ್ದಾರೆ. ಅವ್ರಿಗೂ ಸಹ ನಮ್ಮ ಸಂಘಟನೆ ಪರವಾಗಿ ಘೋಷಿಸ್ಕೊಳ್ತಾ, ಮತ್ತೆ ನಮ್ಮ ರಾಜ್ಯ ಕಮಿಟಿಯಲ್ಲಿ ಪದಾಧಿಕಾರಿಗಳನ್ನು ಗೊತ್ತು ಮಾಡ್ಕೊಂಡಿದ್ದೀವಿ ನಾವು. ನಮ್ಮ ಗೋವಿಂದಯ್ಯ ಸರ್ ಅವರು ಬೇರೆ ಬೇರೆ ಇದರಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅವರು ವೇದಿಕೆಗೆ ಬರ್ಮಾಡ್ಕೊಳ್ತಾ ಜೋರಾದ ಚಪ್ಪಾಳೆ ಮುಖಾಂತರ. ಇನ್ನೂ ನಮ್ಮ ಮುಳಬಾಗಲ್ ತಾಲೂಕಿನ ನಾರಾಯಣ ಸ್ವಾಮಿ ಅವರು, ಅಂದರೆ ನಮ್ಮ ಮಹೇಂದ್ರ ತಿಪ್ಪಣ್ಣ, ನಾನು ಹೆಸರು ಮರ್ತಿದ್ದೇನೆ ಸಾರಿ, ಅವರು ಸಹ ಏನಾದರೂ ಮುಳಬಾಗಲ್ ತಾಲೂಕಲ್ಲಿ ಏನಾದರೂ ಹುಟ್ಟಿದೀವಿ, ಏನೋ ಜೀವನದಲ್ಲಿ ಒಂದು ಸಾಧಿಸಬೇಕು, ಏನಾದರೂ ಒಂದು ಹೆಸರನ್ನು ಮಾಡಬೇಕಂತ ಅವರು ಬಂದಿದ್ದಾರೆ. ಅದೇ ರೀತಿಯಾಗಿ ಅವ್ರ ಹೆಸರನ್ನು ಉಳಿಸ್ಕೊಂಡು ಹೋಗ್ತಾ ಅಂತ ಅವ್ರಿಗೂ ಸಂಘಟನೆ ಪರವಾಗಿ ಸನ್ಮಾನ ಮಾಡ್ತಾ, ಅದೇ ರೀತಿಯಾಗಿ ರಾಜ್ಯಾಧ್ಯಕ್ಷರಾದ ನಿತಿನ್ ಸರ್ ಅವರು, ನವೀನ್ ಸರ್ ಅವರು ವೇದಿಕೆಗೆ ಆಗಮಿಸ ಕೊಡಬೇಕು. ಅವ್ರಿಗೂ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ಅವರು ವೇದಿಕೆಗೆ ಬಂದು ಏನು ಈ ಸನ್ಮಾನವನ್ನು ಮಾಡ್ಕೊಳ್ಬೇಕು, ಅಭಿನಂದನೆಗಳನ್ನು ಕೊಡ್ತಾ ಜೋರ ಚಪ್ಪಾಳೆ ಮುಖಾಂತರ. ಅದೇ ರೀತಿ ನಮ್ಮ ಕುಮಾರಮ್ಮನವರು ದಯವಿಟ್ಟು ಮೇಲಕ್ಕೆ ಬರಬೇಕು. ಇನ್ನೂ ಪೋಸ್ಟ್ಗಳ ಹಂಚಿಕೆ ಇದೆ, ನಾವು ಯಾರಿಗೂ ಹೇಳಿಲ್ಲ. ಉಪಾಧ್ಯಕ್ಷರವರು ನವೀನ್ ಸರ್ ಅವರು ರಾಜ್ಯ ಯುವ ಘಟಕದ ಅವರು ಬಂದಿದ್ದಾರೆ. ಜೋರಾದ ಚಪ್ಪಾಳೆ. ಅವ್ರನ್ನ ಇನ್ನ ಬೇರೆ ಪದಾಧಿಕಾರಿಗಳು ಬರ್ಬೇಕಂದ್ರೆ ಕಾರಣಾಂತರಗಳಿಂದ ನನಗೆ ಬೆಳಗ್ಗೆನೆ ಕರೆ ಬಂತು, ಸರ್ ಈ ಥರ ಅಂತ. ನಾವು ಅದನ್ನು ಅನ್ವಯಿಸ್ಕೊಂಡು ಹೋಗ್ತೀವಿ, ನಾವು ಬರ್ತೀವಿ, ಸತತ ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅಂತ ಹೇಳ್ತಾ ಈ ಒಂದು ಮತ್ತೆ ನಮ್ಮ ಎಲ್ಲಾ ಪದಾಧಿಕಾರಿಗಳು, ದಿಟ್ಟ ಕನ್ನಡ ರಕ್ಷಣಾ ವೇದಿಕೆ ಎಲ್ಲಾ ಪದಾಧಿಕಾರಿಗಳ ಮೇಲೆ ಎಲ್ಲರಿಗೂ ಒಂದೊಂದು ಹುದ್ದೆಗಳನ್ನು ಇರುತ್ತೆ. ದಯವಿಟ್ಟು ಯಾರು ಮನೋಭಾವನ ತಿಳಿದುಕೊಳ್ತಾ ಎಲ್ರಿಗೂ ಏನು ಕನ್ನಡ ಪರವಾಗಿ ಸನ್ಮಾನ ಮಾಡ್ತಾರೆ ಅವ್ರಿಗೂ ಸಹ ಕೊಡ್ತಾ. ಚೈತ್ರ ಜಿಲ್ಲಾ ಘಟಕದ ಪದಾಧಿಕಾರಿಗಳ ಚೈತ್ರ ಅವರು ವೇದಿಕೆಗೆ ಬರಬೇಕು. ಹಾಗೇನೆ ಅನುರಾಧ್ ಅವರು ವೇದಿಕೆಗೆ ಬರಬೇಕು. ಹೋಬಳಿ ಮಟ್ಟದ ಅಧ್ಯಕ್ಷರನ್ನ ಅವ್ರನ್ನ ಮೊದಲೇ ಮಾಡಿಬಿಟ್ಟಿದ್ದೀವಿ ಹೋಬಳಿ ಮಟ್ಟದಲ್ಲಿ. ಮತ್ತೆ ಪುಷ್ಪಲತಾ ಅವರು ವೇದಿಕೆಗೆ ಬರಬೇಕು. ಪುಷ್ಪಲತಾ. ಮತ್ತೆ ನಮ್ಮ ಹೆಸರುಗಳು ಜ್ಞಾಪಕ ಬರ್ತಾ ಇಲ್ಲ, ತಪ್ಪು ತಿಳ್ಕೊಬೇಡಿ. ದಯವಿಟ್ಟು ಎಲ್ಲರೂ ಬಂದು ವೇದಿಕೆಗೆ ಬಂದು ಆ ಸಂಘಟನೆ ಬಾವುಟದ ಒಂದು ಸನ್ಮಾನ ಮಾಡ್ಕೊಳ್ಳೋದು. ಎಲ್ಲ ದಯವಿಟ್ಟು ಹೆಸರು ಮರ್ತಿದ್ದೀನಿ. ರತ್ನಮ್ಮ ಅಂತ ಬರಬೇಕು, ಅಂಜಲಿ, ಲಕ್ಷ್ಮೀದೇವಮ್ಮನವರು, ಎಲ್ಲ ಹೆಸರು ಹೇಳೋಕ್ಕಾಗಲ್ಲ. ದಯವಿಟ್ಟು ಅಲ್ಲಿದ್ದೀರಿ ನನ್ನ ಸ್ನೇಹಿತರವರು ದಯವಿಟ್ಟು ವೇದಿಕೆಗೆ ಬರಬೇಕು. ಎಲ್ರಿಗೂ ನಾನು ಕೇಳ್ತಾ ಇದ್ದೆ, ಯಾರು ತಪ್ಪು ಅಂತ ತಿಳ್ಕೊಳ್ಬಾರ್ದು. ಹಾಗೆ ಜೋರಾದ ಚಪ್ಪಾಳೆ. ನಮ್ಮ ದಿಟ್ಟ ಕನ್ನಡ ರಕ್ಷಣಾ ವೇದಿಕೆಯ ಏನು ಮಾಧ್ಯಮದವರು ಬಹಳ ಏನು ಯಾವ ರೀತಿಯಾಗಿ ಆ ಪತ್ರಿಕೆಗಳಿಗೆ ವ್ಯವಹರಿಸಬೇಕಂತ ಅವರು ವೇದಿಕೆಗೆ ಬಂದಿದ್ದಾರೆ. ಅವ್ರಿಗೆ ಸನ್ಮಾನ ಮಾಡ್ತಾ ವೇದಿಕೆಗೆ ಆಹ್ವಾನಿಸಬೇಕು. ಹಾಗೆಯೇ ಇನ್ನು ಪ್ರೆಸ್ನವರು ಆಡಿಯೋರು ಬರ್ತಾರೆ, ಅವರು. ಹಾಗೇನೆ
ಶಾಲು ಹಾಕ್ಸ್ಕೊಂಬಂದ್ಬಿಡು.
ಜೋರಾದ ಚಪ್ಪಾಳೆ.
ನಾನು ತೆಗಿತೀನಿ, ಶಾಲು ಹಾಕ್ಸ್ಕೊಂಬಂದು.
ನಮ್ಮ ಜೊತೆಯಲ್ಲಿ ಬಹಳ ಅತ್ಯುತ್ತಮವಾಗಿ ಎಲ್ಲ
ಸರ್ ಹೇಳಿದ್ದಾರೆ ಬರೀರಿ ಸರ್.
ಅದೇ ನಾನು ತೆಗಿತಾ ಇರ್ತೀನಿ, ನೀವು ಹಾಕ್ಸ್ಕೊಳ್ಳಿ.
ಕಾರ್ಯಗಳಲ್ಲಿ ಭಾಗವಹಿಸ್ಕೊಂಡು ತೊಡಸ್ಕೊಂಡು ಹೋಗ್ತಿದ್ದಾರೆ. ಅವ್ರಿಗೂ ಏನು
ಹಂಗೆ ಹಂಗೆ ಕಂಟಿನ್ಯೂ ಮಾಡಿ, ಹಂಗೆ ಹಂಗೆ ಕಂಟಿನ್ಯೂ ಕವರ್.
ಹ್ಞೂ.
ಮುನಿಯಪ್ಪನ ವೇದಿಕೆಗೆ ಬರಬೇಕು. ಬೆಳಿಗ್ಗೆ ನನ್ನ ಜೊತೆಯಲ್ಲಿ ನಿನ್ನೆಯಿಂದ ಸಹ ನನ್ನ ಜೊತೆಯಲ್ಲಿದ್ದು ಎಲ್ಲ ರಂಗಗಳಲ್ಲಿ ತೊಡಸ್ಕೊಂಡಿದ್ದಾರೆ.
ಹೋಗಿ ನೀವು ಹಾಕ್ಸ್ಕೊಂಬಂದ್ಬಿಡು.
ಮುನಿಯಪ್ಪ ಅವರು ವೇದಿಕೆಗೆ ಬರಬೇಕು. ಮುನಿಯಪ್ಪ ವೇದಿಕೆ. ಜೋರಾದ ಚಪ್ಪಾಳೆ ಸಂತೋಷ್ ಅವರು. ಹಾಗೆ ಮುನಿಯಪ್ಪ ಅವರು ಬರಬೇಕು. ಮುನಿಯಪ್ಪ ಒಬ್ಬ ಅಲ್ಲಿ ಒಬ್ಬ ತಾಯಿ ಇದ್ದಾರೆ, ಆ ಕಡೆ ಒಬ್ಬ ಅವ್ರ ಹೆಸರು ಗೊತ್ತಿಲ್ಲ. ಅಮ್ಮ ದಯವಿಟ್ಟು ಬಮ್ಮ, ಬನ್ನಿ ಅಮ್ಮ, ನೀವು ಬನ್ನಿ ಅಮ್ಮ, ಆ ಕಡೆ ಎಲ್ಲ ಎಲ್ಲ ಜೋರ ಚಪ್ಪಾಳೆ.
ತಗೊಳ್ಳಿ.
ಏನು ದಿಟ್ಟ ಕನ್ನಡ ರಕ್ಷಣಾ ವೇದಿಕೆಯ ರಾಜ್ಯ ಯುವ ಘಟಕದ ಅಧ್ಯಕ್ಷರು ಹಾಗೂ ಈ ದಿಟ್ಟ ಕನ್ನಡ ರಕ್ಷಣಾ ವೇದಿಕೆಯ ಸಂಸ್ಥಾಪಕರಾದಂಥ ಚಕ್ರರಾಜ್ ಶೆಟ್ಟಿ ಅವರು ಏನು ಶಾಲ್ವ ಸನ್ಮಾನ ಮುಖಾಂತರ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದೆ. ಹಾಗೇನೆ ಈ ಒಂದು ಉದ್ಘಾಟನೆ ಕಾರ್ಯಕ್ರಮವನ್ನ ನಮ್ಮ.